ಇನ್ನ ಬರ್ತನ ಅನ್ಕಿಸಿನ ಇನ್ನ ಬರಾಕ ತಯಾರಿಲ್ಲ. ಅದ್ರಾಗ ಈಗ ಟೈಮ್ ಭಾಳ ಆತು. ಪಟ ಪಟ ಹೋಗಿ ಕಿಸಿನ ಹುಡುಗರು ನೆಬಸ್ಬೇಕು. ಇನ್ನು ಅವು ಹುಡುಗರು ಎಲ್ಲೆಲ್ಲಿ ಕೂತಿರ್ತಾವೆ. ಇನ್ನು ಮೊದಲ 8 ಮಂದಿನ ತುಡು ಮಾಡ್ಬೇಕು. ಅದ್ರಾಗ ನಾ 10 ಮಂದಿನ ಕೊಡ್ತೀನಿ ಅಂತ ಹೇಳ್ಬಿಟ್ಟು.
ಏ ಪುಷ್ಪ ಇಲ್ಲೇ ಕುಂದಿರ್ತೀನಿ ಅಲ್ಲಿ. ಯಾವ ಲೇವ ಕುತ್ತಲ್ಲೇ ಮಕ್ಕೊಳಲ್ಲ.
ಯಾವ ಯಾಕೆ ಇಲ್ಲ ಬಿಲ್ಲಪ್ಪ, ವಾಜ್ ಪುಷ್ಪ ಅಂತ ಕೇಳ್ಕೊಂಡ್ ಹೋಗು.
ಅಳ್ಕೊಂಡ್ ಹೋಗ್ಬಿಡಮ್ಮ ಇವನೊಬ್ಬನ.
ಹ್ಞೂ, ಹೇಳ್ಕೊಂಡ್ ಹೋಗು.
ಪಗಾರ ಕೊಟ್ಟು ಕಿಸಿನ್ ನನ್ನ ಕಾಳು ಇಟ್ಕೊಂಡ್ ಕಿಸಿನ್ ನಿಮ್ಮ ಕೈಲಿ ಅನ್ಸೋಬೇಕಲ್ಲ ಅಣ್ಣ. ಬರ್ರಿ ಇದ್ದೀರ ಮತ್ತೆ ಅದೆಲ್ಲ ಇಬ್ಬರು.
ಏ ಯಾರು ನೀ? ಪುಷ್ಪ ನೀಯಾ?
ಮತ್ತು ನಾನ ಅದನ್ನು ಮತ್ತೆ ಯಾರಂತ ತಿಳಿದಿರಿ?
ತಪ್ಪಾತು ಪುಷ್ಪ, ನಾ ಬ್ಯಾರೆದವ್ರು ಯಾರ ಕೂತಾರತ್ ನಾ ಯಾಕೆ ತಂದೀವು?
ಹಾಂ,
ಇದ್ನ್ಯಾಕ ತಂದಿ?
ಅವನ ಹೇತ್ ಮುಕುಳಿ ಒರ್ಸ್ಕೋಕ ಯಾವ ಒಲೆ ನೀ?
ಹ್ಮ್ ಹ್ಮ್
ಅಲ್ಲಿ ಊರಾನ ಮಂದಿ ಏನಂತಾರ, ಹುಡುಗರು ನೆಬಸಾಕ ಹೋಗಿರ್ತೀವಿ, ಗೊತ್ತಾಗೋದಿಲ್ಲನು. ತಗೋರಿ ನೀವು ಇಬ್ರು ಒಂದೊಂದು, ನೀವು ಇಬ್ರು ಒಂದೊಂದು ಹೇತ್ ಮುಕುಳಿ ಒರ್ಸ್ಕೋರಿ, ಮಾರಿ ಕಟ್ಕೋರಿ ಅವನ್ನ.
ಹಾ
ಇದು ತಂದಿರೇನು ಪೌಡ್ರ್ ಹೇಳಿದ್ನಿಲ್ಲ?
ಹಾ ತಂದನ್ ಪುಷ್ಪ.
Smoke and shadows at the stage tonight. Boots hit the ground, a hero takes flight. The air is thick, but his stance is clear. Courage walks in when danger is near.
Pushpa ಹೆಂಗ್ ಮಾಡಮ್ಮ?
ಹೆಂಗ್ ಮಾಡೋದಂತಿ ಅಲ್ಲಿ ಹೋಗಿ ಕರ್ಕೊಂಬಾ ಪಟ್ಟನ ಹೋಗಿ ಇದನ್ನ ಪೌಡರ್ ತಗೋ, ಇದನ್ನ ಹಚ್ಚಕಿ ಮಾರಿಗೆ ಸುಂದ್ ಹಾಕಾಳ.
ನಾನು ಅಂಜಿಕ್ ಬರತ್ ನೀನ ಬಾ.
ಅಂಜಿಕೆ ಯಾಕೆ ಬರ್ತೈತೆ ಅಂತಿಲ್ಲಿ, ಹೋಗಿ ಗಿಡ್ಡನ್ ಕರ್ಕೊಂಬಾ ಹೋಗ. ಏ ಹೋಗ ಅವ್ನ ಜೋಡಿ ಹೋಗ, ಹುಡುಗಿನ ಎತ್ಕೊಂಡ್ ತಂದ್ ನಿಂದ್ರಿಗೆ.
ಈ ಪಡಗ್ನ ಬಾ.
The fearless paved, a smile that cuts sharp, deep and clean. The entrance screams a legend seen.
ಯಾಕ್ಲಾ ಜಿಟ್ಟೆ, ನಮ್ಮ ಮತ್ತೆ ಮುಂದೆ ಹೇಳ ಅಂದೇನು?
ಏನ್ ಮಳ್ಗೊಳ್ದಪ್ಪ ನಾವು ನೋಡ, ಸಾಕ್ ಸಾಕಾಗಿ ಹೋಗ್ಬಿಟ್ಟೈತ. ಹುಡುಗಿನ ತೋರ್ದ ಯಾಕಡ್ರ ನಾ ಹೋದ್ನ್ಯಾರ ಮುದುಕನ ಹುಡುಗಿನ ಇಬ್ಬರನ್ನೇ ಬಸೋದಕತ್ತೇನ. ಏ ಪಟ್ಟಣ ತೊಗೊಂಬರ್ರಿ, ಏನ್ ಕಾಡಕತ್ತೀರಿ ನೀವು?
ಸುಮ್ ನಿಂತ್ನಿ ಅಂದ್ರ ಮುತ್ಯಾಗಾಯಿಗೆ ಒಟ್ಟಿಗೆ ಹೇಳ್ತಾಳಕಿ.
The hero stands though the world may blur. With every heartbeat, the crowd's heart stirs.
ಏನು ಪುಡಿ ಹಚ್ಚೇ ಬಿಟ್ಟಿಲ್ಲ ಆಕಿ.
ಸಾಲಿ ಬಿಟ್ಟತ್ ಹುಡುಗಿ ಕಣ್ಣಿಗೆ ಹೆಚ್ಚ ಕಾಡ್ಗಿ ಎತ್ತಿಗಿಲೇಕಿನ್ ಟಾಟಾ ಸಿ ಮೂಲ್ಗಿ.
Screams a legend seen. Lights crash down like a tidal wave. The room erupts, the fearless paved. A smile.
ತೀ ತೀ ಪುಷ್ಪ ಗಾಡಿ ತೀ ಪಟಕ್ನ.
ಎಷ್ಟ್ ಲೇಟ್ ಲೇ ನೀವು?
ಬಿಡು ಬಿಡು.
ಅವನೊಬ್ನ ಹಿರ್ಕೊಂಡ್ ಬಂದ್ಬಿಡು, ಎರಡ್ ಅಕ್ಕವ್.
ಇವನೇನ್ ತರ್ತೀವಿ ಮರ? ಬ್ಯಾರಲ್ ತರೋದು ಬೇಷಿ, ಬ್ಯಾರಲ್ ಕಿತ ಆತದ ನಾವ. ನೀನ ಬಾ.
ಏ ಹಿರ್ಕೊಂಬರೋ ಮರ, ಅವನೊಬ್ಬನ ಕರ್ಕೊಂಡ್ ಬಾ, ಹಿರ್ಕೊಂಡ್ ಬಾ ಹೋಗ.
ಆ ಹೋದ್ರ ಪುಷ್ಪ, ನೀನ ಬಾ, ನೀ ಬಾ.
ಏನ್ ಸಿಕ್ಕಿರ್ಲಿ ನನ್ನ ಕೈಯಾಗ ನೀವು, ಸಾಕ್ ಸಾಕಾಗಿ ಹೋಗ್ಬಿಟ್ಟೈತಿ ಮರ. ನಾನಾ ಬರ್ತೀನಿ ತಡಿ.
ಬಾ ಮತ್ತ.
ಯಾರ್ ಬೇಕ್ರಿ ಅನ್ನಾರಿ ನಿಮಗ?
ನಮಗ ಯಾರು ಬೇಕಾಗಿಲ್ರಿ ಮಾಮಾರಿ, ನೀವೇ ಬೇಕ್ರಿ ನಮಗ. ಬರ್ಲಿ ಅವ್ನು. ಲೇ ಇನ್ನ ಪುಡಿ ಹತ್ತಿಲ್ರಿ ಅವಂಗ ಸರಿಯಾಗ. ಅವ್ನ ಎಬ್ಸೋ ಮರ್ರಿ ಕಾಡಿ, ಅವನ ಸಾಟನ ದೊಡ್ಡ ಆಗ್ಬಿಟ್ಟೈತಿ ಅದ. ಎಬಸ್ರ ಅವನ. ನಮ್ಮ ಹುಡುಗದಾಳ ಜಾನಿ ಬೆಟ್ಟೆಗಳ ಮನ್ನಿ, ಇದೇನೈತ್ಲೆ ದೊಡ್ಡ ಆಣಿ ತಗೋರ್ಲಿ ಅವನ ಪೌಡ್ರ ಎತ್ತರ್ಲಿ ಅದ್ರಿ ದೊಡ್ಡ ಆಣೆಗೈತಿ ನೋಡಿ. ಏ ಏ ಗಚ್ಕೊಂಡ್ರು ಮೊದಲ ಡೀಲ್ ಇದು ಆಗೈತಿ. ನಮಸ್ಕಾರ ಅಣ್ಣಾರ.
ಹಾ, ನಮಸ್ಕಾರ.
ಇದು ಈ ಕಡೆ ಮಂಗಳೂರು ಹೋಗತ್ತೇನ್ರಿ?
ಇಲ್ಲ, ಇದಕ್ಕೆ ಹೋಗತ್ರಿ ಬೆಳಗಾವ್.
ಅಣ್ಣಾರ? ಹಿಂದ ಏನು ಇಲ್ರಿ, ನಾವ್ ಹೊಕ್ಕಿರು ಸಣ್ಣಗರಿ.
ಇಲ್ಲ, ಹಿಂದ ಏನು ಇಲ್ಲ ಕರೆ, ಯಾಕೆ ತಮ್ಮ ಸುಮ್ ಸಕಾಸ ಹೋಗಲ್ಲ ಈಗ.
ಹಾ ರೀ ಅಣ್ಣಾರ, ಈ ಕಡೆ ಆ ಕಡೆ ಸೈಡ್ ಹೋಗ್ಬೇಕ್ರಿ, ದಾರಿ ಹೆಂಗ್ರಿ ಮಂಗಳೂರು?
ದಾರಿ ಈ ಕಡೆ ಐತ್ ನೋಡ್ರಿ, ಸೀದಾ ಹೋಗ್ರಿ.
ಹಾ ಆಯ್ತ್. ನಮಸ್ಕಾರ ರೀ.
ನಮಸ್ಕಾರ.
ಜಲ್ದಿ ಜಲ್ದಿ ಬಿಡು ಪುಷ್ಪ.
ಏ ಹೊಂಟ್ರಿ ಅಂತ ಹೇಳ.
ಸಮಾಧಾನ ಆತ್ ಮರ. ಏ ಸೇರ್ಸಿಗ್ ಫೋನ್ ಹಚ್ಚ.
pushp ಎಂದು ಹೇಳಿ ಹೆಜ್ಜೆಯೆಲ್ಲ ತಾಕ್ತಾನೆ, ಆತನ ಹೆಜ್ಜೆಗೆ ತೂಕ ಈ ಜಗ ತಿರುಗಿಸ್ತಾನೆ. ಮೂಕರೆಬ್ಬೆ ಹಸಿರು ತೆಲಕ್ಕೆ ಸೇರುತ್ತಾನೆ, ಅವನ ಬರಲಿದೆ ಈಗ ದಿಗಂತವು ನಕ್ಕಿದೆ. ಪುಷ್ಪ ಪುಷ್ಪ ಪುಷೋಲಿಗೆ ಹೊರಗುಂದಿ, ಹುಡುಗ ನೀಲಿ ಗಗನ, ಆತನೇ ತಾನೇ ತಾಯಿಂದಿ. ಅವನ ಹೆಜ್ಜಾವುದಕ್ಕೂ ಯಾರು ಸಿಕ್ಕ ಬಂಡಿ, ಅವನ ಹೆಸರಿನಲ್ಲಿ ಭೂಮಿಯು ಕುಣಿಯುತ್ತಿದೆ ಬಳ್ಳಿ.
ಮಕ್ಕಳ ತುಡುಗ ಪುಷ್ಪರಾಜ್ ಇಂಜಿನದು ನಿಲ್ಲದು. ಅವಿಂದ ರಾಕೆಟ್ ವೇಗ ಚದುರುಕು ಬೆಳೆದಿದು. ಅವನ ಕಟ್ಟೆಯ ಮಾತು ಸೂರ್ಯ ಜಲವ ತುರ್ತು. ಅವನ ಮಾತುವಿಗೆ ಈ ಜಗತ್ತೇ ಹೆದರುತ್ತಿದೆ ಬಂದು. ಪುಷ್ಪ ಪುಷ್ಪ ಕುಶೋಲಿಗೆ ಹೊರಗುಂದಿ, ತಲುಪದ ಮಿಂಚಿನ ಗತ್ತಿ, ಬಾಲಿ ತಾನೆ ಗುಂಡಿ. ಅವನ ಬಂಡಿ ಪಾಲು ಪಯಣವೇ ಒಬ್ಬ ತುಂಬಿ. ಅವನ ಹೆಜ್ಜೆಯಿಂದಲೇ ಆಕಾಶ ಸ್ಪಂದಿಸುತ್ತದೆ ಸಂಪಿ. ಇವನು ಅಗರಿಲ್ಲೋ ಜಗತ್ತೀಗ ಕುಸಿದು ಬಿದ್ದು, ಬಿಲ್ಡಪ್ ರಾಜನಾಗಿ ಬಂದಿದ್ದಾನೆ ಮತ್ತೆ ಹೊಸ ಶುರು. ಅವನ ಹಾದಿ ಚಾಚಿದರೆ ಹೋಳ್ಗಾಗುವುದೆಲ್ಲ ನೂರು. ಓಡುತ್ತಾನೆ ಮೈದಾನದಲ್ಲಿ ಕೈಯಿಂದಲೇ ಹೊಸ ಗುರು. ಪುಷ್ಪ ಇಲ್ಲೋವರ ಕೊಡುಗಾನ, ಅವನ ಹೆಸರ ಹೊಟ್ಟೆಯಿಂದ ಈ ಪ್ರಕೃತಿ ಒಲವರು ಬರು ಬರುಪಾನ. ಇದು ಪುಷ್ಪರಾಜ್ ಅವನ ನಾಲಿಗೆ ಸುರಿಯುತ್ತ ಪವನ. ಅದನೆ ಭಾರತದ ಹೀರೋ ಹೃದಯದ ದೀಪವನ.
ಅಪ್ಪಿ, ಇದು ಯಾವ ಊರ್ ಹೋಕತ್ತಿ? ಬೆಳಗಾವ. ಅಪ್ಪಿ, ಕೈವಸ್ತ್ರ ನೀರ ಎದ್ಕೊಂಬಲ್ಲ. ಏ ಬರ್ಲೆ ಬರ್ಲೆ ಬರ್ಲೆ, ಹೊಡ್ಕೋ ಹೊಡ್ಕೋ, ಗಾಡ್ಯಾಗ ಕರ್ಕೊಂಡ್ ಹೋಗೋಣ. ಒಯ್ರ್ಲೆ ಒಯ್ರ್ಲೆ ಹೆಂಗ. ಟೈಮ್ 3 ಆತು. ಅವ್ರನ್ನ ತುಡು ಮಾಡಿ ಕಿಸಿನ್ ಕರೆಕ್ಟ್ 2.5 ತಾಸು ಆತು. ಅವ್ರು ಎಚ್ಚರಕ್ಕಿರ್ತಾರ ಈಗ ಒಬ್ಬೊಬ್ರು ಸಣ್ಣಗ. ಒಟ್ರುನು ಒತ್ತ ಒದಕಿಸಿಂದ ಅಲ್ಲಿ ಮೂಲ್ಯಾಗ ಕುಂದ್ರಸಾತಿ ತೊಗೊಂಬಾರ್ನ ಬತ್ಲೆ ಕುಂದ್ರಸೋಣ. ಅವ್ರು ಸೇಡ್ಜಿಗೆ ವಿಡಿಯೋ ಕಾಲ್ ಮಾಡಿ ತೋರ್ಸೋಣ. ಪಟ್ಟನೆ ಹೇಳ್ಕೊಂಬರ್ರಿ ಒತ್ತ ಒದ್ದವ್ರನ್ನ.
ಹಾ ಆಯ್ತು.
ಮುಕ್ಕಳ್ಯಾಗ ಸಾರ ಹಾಕೊಂಡ್ರಿ. ಇವ್ರನ್ನೆಲ್ಲ ಎತ್ತಬೇಕಂದ್ರೆ 7 11 ಆತ್ ನಮಗಂತರು. ಅವ ಈಕೆ ಅಂತೂ ಸುಮ್ ನಿಂತಾನ, ಇವ್ ಹುಡುಗನು ಸುಮ್ ನಿಂತಂಗ ಅದಾನ. ಅವ್ನು ನೋಡ, ಅವ್ನು ಡೂಕ್ ಬಡ್ದಾರ ಹೆಂಗ್ ನಿಂತಾನ ಅವ. ಏ ಏ ಫೋನ್ ತಾಯಿಲ್ ಸೆಡ್ಜಿಗೆ ಫೋನ್ ಹಚ್ಚುನು. ಯಾಕಂತ ಇಟ್ಕೋ. ಇವ್ರ ಐತ್ಲೆ ಹುಡುಗರು ತಿಂದ್ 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 ಹೇಲಾಕ್ ಶುರು ಮಾಡ್ತೇವ್ರ. ಪಟ್ಟನ ಬಸ್ ಹತ್ಕಿಸಿಂದ ದಬ್ಬಿಸಿ ಬಿಡುನ ಕಡೆ. ಹಲೋ.
ಹಾ, ಹಲೋ ಪುಷ್ಪ.
ಎಲ್ಲದಿ ಸೇಠ್ಜಿ?
ಇಲ್ಲೇ ಡೀಲ್ ಮೇಲಿದ್ದೆ. ಏನಾಯ್ತು ಪುಷ್ಪ ಡೀಲು?
ಓಕೆ ಸೇಠ್ಜಿ, ಈ ಡೀಲ್ ಅಂತೂ ನಿನಗೆ ರೆಡಿ ಮಾಡಿ ಕಿಸಿಂದ ಎಲ್ಲ ಹುಡುಗರ್ನು ಗಾಡಿಗೆ ಹಾಕಿ ಕಳ್ಸೀನಿ. ನನಗೂ ನೆಕ್ಸ್ಟ್ ಡೀಲು ದೊಡ್ಡ ಅಮೌಂಟ್ ಇದ್ದಿದ್ದು ನನಗೆ ರೆಡಿ ಮಾಡ್ಬೇಕು ಸೇಠ್ಜಿ ನೀನು. ಈಗ 500 ಕೋಟಿದಂತೂ ಮಾಡಿದ್ದು ಓಕೆ ಆಯ್ತು. ನೆಕ್ಸ್ಟ್ ನನಗೂ 1000 ಕೋಟಿದ ಡೀಲ್ ಬೇಕು ಸೇಠ್ಜಿ ನನಗೆ. ಬರ್ತೀನಿ ಸೇಠ್ಜಿ, ನಿನಗೆ ಸಾಯಂಕಾಲ ಫೋನ್ ಹಚ್ತೀನಿ. pushpa pushpraj ಲೇ, ನೀ ಹಿಂದೆ ನಿಂದ್ರಿ ಇಲ್ಲಿ. ಯಾರು ಹುಡುಗ ಜಿಗದು ಇರ್ತಾವ, ಮೊದ್ಲ ಒಟ್ಟು ಉಡಾಳದ ಇವು. ಸುಮ್ಮ ಮಾರಿಗಿದು ಹಚ್ಚತ್ತ ಗಪ್ಪ ನಂಗೆ ಡೂಗ್ ಬಡ್ದು ಕೂತಾವ. ನಾ ಗಾಡಿ ಚಾಲು ಮಾಡ್ಕೊಂಡ್ ಮುಂದೆ ಹೋಗ್ಕನು, ನೀ ಇಲ್ಲೇ ನಿಂದ್ರ. ಏ ನೀನು ಕಾಯ್ತೀರ ಇಲ್ಲೇ. ಬತ್ತಾ ಸೆಡ್ಜಿ ಗಾಡಿ? ಹಾ ಸೆಡ್ಜಿ, ನನಗೂ ಅದ ಭಯ ಆತು ಸೆಡ್ಜಿ, ಗಾಡಿ ಬರ್ತೈತೋ ಇಲ್ಲೋ ಬರ್ತೈತೋ ಇಲ್ಲತ್ತ. ಆದ್ರೂ ನಿಂತೆ ಗಾಡಿ ತಲುಪಿತ್ಲಾ. ಅದ ಸೆಡ್ಜಿ, ನನಗೆ ದೊಡ್ಡ ಡೀಲ್ ಬೇಕು ಸೆಡ್ಜಿ. ನನಗೆ 500 ಕೋಟಿ ನನಗೆ ಆಳುಗಳಿಗೆ ಕೊಡೋದು ಆಗುಲ್ಲಾಗೈತಿ. ನನಗೇನು ಇಲ್ಲ ಅಂದ್ರೆ 1000 ಕೋಟಿದ ಬೇಕು ಸೆಡ್ಜಿ ಡೀಲ್. ಓಕೆ ಸೆಡ್ಜಿ, ಸಾಯಂಕಾಲ ಮಾಡ್ತೀನಿ ಸೆಡ್ಜಿ.